ಜೀವನದಲ್ಲಿ ಸಮಸ್ಯೆಗಳೇ ಸಮಸ್ಯೆಗಳು, ಏನು ಮಾಡಿದರೂ ಪರಿಹಾರ ಸಿಗುತ್ತಿಲ್ಲ ಅಂತ ಅನಿಸುತ್ತಿದೆಯೇ? ನೆನಪಿರಲಿ, ಈ ವಿಶ್ವದಲ್ಲಿ ಒಂದು ಅಸಾಧ್ಯ ಶಕ್ತಿ ಇದೆ. ಅದನ್ನು ವಿಶ್ವಶಕ್ತಿ ಎಂದು ಕರೆಯುತ್ತಾರೆ. ಈ ಶಕ್ತಿ ನಿಮ್ಮ ಆಲೋಚನೆಗಳನ್ನು ಕೇಳುತ್ತದೆ, ನಿಮ್ಮ ಭಾವನೆಗಳಿಗೆ ಪ್ರತಿಕ್ರಿಯಿಸುತ್ತದೆ. ನೀವು ಯಾವಾಗಲೂ ನಕಾರಾತ್ಮಕವಾಗಿ ಯೋಚಿಸುತ್ತೀರೋ ಆ ನಕಾರಾತ್ಮಕ ಅನುಭವಗಳೇ ಜೀವನದಲ್ಲಿ ಆಕರ್ಷಿಸುತ್ತೀರಾ. ಆದರೆ ಧನಾತ್ಮಕ ಶಕ್ತಿಯನ್ನು ಕಳುಹಿಸಿದರೆ ವಿಶ್ವ ಅದೇ ರೀತಿಯ ಉತ್ತಮ ಅವಕಾಶಗಳನ್ನು ನಿಮ್ಮ ಕಡೆಗೆ ತರುತ್ತದೆ. ರಹಸ್ಯ ಸರಳ. ನಿಮ್ಮ ಕನಸುಗಳನ್ನು ಸ್ಪಷ್ಟವಾಗಿ ಕಲ್ಪಿಸಿ, ಅದನ್ನು ಈಗಾಗಲೇ ನಿಮ್ಮದಾಗಿದೆ ಅನ್ನುವ ಭಾವನೆ ಮಾಡಿ. ಆ ಶಕ್ತಿಯನ್ನು ವಿಶ್ವಕ್ಕೆ ಧನಾತ್ಮಕವಾಗಿ ಕಳುಹಿಸಿ. ನೀವು ನಿಮ್ಮ ಆಲೋಚನೆಗಳನ್ನು ಬದಲಿಸಿದ ಕ್ಷಣದಿಂದಲೇ ವಿಶ್ವ ನಿಮ್ಮ ಪರ ಕೆಲಸ ಮಾಡಲಾರಂಭಿಸುತ್ತದೆ. ಜೀವನದ ಸಮಸ್ಯೆಗಳನ್ನು ಪರಿಹರಿಸುವ ಕೀಲಿ ನಿಮ್ಮಲ್ಲೇ ಇದೆ. ಅದನ್ನು ವಿಶ್ವದ ಶಕ್ತಿಯೊಂದಿಗೆ ಹೊಂದಿಸಿ. ನೆನಪಿರಲಿ, ನೀವು ಯೋಚಿಸಿದ ಹಾಗೆ ನಿಮ್ಮ ಜೀವನ ರೂಪುಗೊಳ್ಳುತ್ತದೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಮಸ್ಕಾರ.